ನಾನು ರೈತನ ಮಗ. ಆದರೆ ಅಮ್ಮ ಹೇಳುತ್ತಿದ್ರು, ರಾಯಣ್ಣ, ಬಲಿಷ್ಠನಾಗುವುದು ಕೇವಲ ಶರೀರದಲ್ಲಲ್ಲ. ನಾನು ಬ್ರಿಟಿಷರ ವಿರುದ್ಧ ಕತ್ತಿ ಎತ್ತಿದ್ದು ಕೇವಲ ಶತ್ರು ಶತ್ರುವಲ್ಲ, ಅದು ದ್ರೋಹ. 1831ರಲ್ಲಿ ಅವರು ನನ್ನನ್ನು ನಂದಗಡದಲ್ಲಿ ಮರದ. ಹೌದು, ಶತ್ರು ರೂಪ ಬದಲಾಯಿಸಿದ್ದಾನೆ. ಇಂದಿನ ಯುವಕರಲ್ಲಿ ಶಕ್ತಿ ಇದೆ, ಜ್ಞಾನ ಇದೆ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ.
ಕೇಳುಗರೆ, ನಿಮ್ಮ ಕಿವಿಗೆ ಬರುವ ಈ ಗಾಳಿಯ ಶಬ್ದ, ಕುದುರೆ ಓಟದ ಘೋಷ, ಇದು ಕೇವಲ ಪ್ರಕೃತಿ ಧ್ವನಿಯಲ್ಲ. ಇದು 200 ವರ್ಷಗಳ ಹಿಂದೆ ಮಣ್ಣಿನ ಮೇಲೆ ಮಿಂಚಿನಂತೆ ಬೀಳುತ್ತಿದ್ದ ಯೋಧನ ಹೆಜ್ಜೆಗಳ ಪ್ರತಿಧ್ವನಿ. ನಮ್ಮ ಇಂದಿನ ಅತಿಥಿ ಸಂಗೊಳ್ಳಿ ರಾಯಣ್ಣ.
ಎಲ್ಲರಿಗೂ ಧನ್ಯವಾದಗಳು. ಈ ಮಣ್ಣಿನ ಜನರ ಧ್ವನಿಯಾಗಿದ್ದ ನಾನು ಮತ್ತ ಜನರ ನಡುವೆ ಬಂದು ಮಾತಾಡಲು ಸಿಕ್ಕಿದೆ, ಅದೇ ನನಗೆ ಬಹುಮಾನ.
ರಾಯಣ್ಣರೇ, ನಿಮ್ಮ ಬಾಲ್ಯ ಹೇಗಿತ್ತು?
1796ರಲ್ಲಿ ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಹಳ್ಳಿಯಲ್ಲಿ ಜನಿಸಿದೆ. ತಂದೆ ಭರಮಪ್ಪ, ತಾಯಿ ಕೆಂಚವ್ವ. ನಾನು ರೈತನ ಮಗ. ಆದರೆ ಹೊಲದ ಕೆಲಸಕ್ಕಿಂತಲೂ ಕುದುರೆ ಸವಾರಿ, ಬಿಲ್ಲು ಬಾಣ, ಕತ್ತಿ ಹಿಡಿಯುವ ಆಸೆ ಹೆಚ್ಚು. ಬಾಲ್ಯದಲ್ಲೇ ಅನ್ಯಾಯದ ವಿರುದ್ಧ ತಲೆ ಎತ್ತುವುದು ಕಲಿತೆ. ಹಳ್ಳಿಯೊಬ್ಬ ರೈತನ ಬೆಳೆ ಕಸಿದುಕೊಳ್ಳಲು ಬಂದ ಜಮೀನುದಾರನನ್ನು ಎದುರಿಸಿ ನಿಲ್ಲುವುದೇ ನನ್ನ ಮೊದಲ ಹೋರಾಟ.
ಅಣ್ಣ, ಬಾಲ್ಯದಲ್ಲೇ ನಿಮ್ಮಲ್ಲಿ ಹೋರಾಟದ ಗುಣ ಬಂದದ್ದು ಹೇಗೆ?
ಅಮ್ಮ ಹೇಳುತ್ತಿದ್ರು, ರಾಯಣ್ಣ, ಬಲಿಷ್ಠನಾಗುವುದು ಕೇವಲ ಶರೀರದಲ್ಲಲ್ಲ, ಮನಸ್ಸಿನಲ್ಲಿರಬೇಕು ಎಂದು. ನನ್ನಲ್ಲಿ ಸತ್ಯ, ಧೈರ್ಯ, ಜನರಹಿತ ಇವುಗಳೇ ಬದುಕಿಗೆ ಅಸ್ತಿತ್ವ. ಹಳ್ಳಿಯ ಜನರ ಕಷ್ಟ ನೋಡಿದಾಗ ನನಗೆ ತಾಳ್ಮೆ ಇರಲಿಲ್ಲ.
ಅಣ್ಣ, ನೀವು ಹೇಗೆ ಸೇನಾ ನಾಯಕನಾದ್ರಿ?
ನನ್ನ ಧೈರ್ಯ, ಕುದುರೆ ಸವಾರಿ, ಕತ್ತಿ ಬಳಕೆ ನೋಡಿದ ಕಿತ್ತೂರು ಸಾಮ್ರಾಜ್ಯದ ರಾಜಕೀಯರು ನನ್ನನ್ನು ಸೇನೆಯಲ್ಲಿ ಸೇರಿಸಿದರು. ಅಷ್ಟರಲ್ಲಿ ನಮ್ಮ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಟ ಆರಂಭಿಸಿದ್ದರು. ಅವರು ನನ್ನ ಕಣ್ಣೆದುರಿಗೆ ಅನ್ಯಾಯದ ವಿರುದ್ಧ ನಿಂತದ್ದು ನನ್ನ ಹೃದಯದಲ್ಲಿ ಬೆಂಕಿ ಹಚ್ಚಿತು. ತಾಯಿಯ ಹೋರಾಟ ನನ್ನ ಹೋರಾಟವಾಯಿತು.
ನೀವು ಬ್ರಿಟಿಷರ ವಿರುದ್ಧ ಹೋರಾಡಲು ಕಾರಣಗಳೇನು?
ನಾನು ಬ್ರಿಟಿಷರ ವಿರುದ್ಧ ಕತ್ತಿ ಎತ್ತಿದ್ದು ಕೇವಲ ನನ್ನ ಗೌರವಕ್ಕಾಗಿ ಅಲ್ಲ, ಜನರ ಬದುಕಿಗಾಗಿ. ಅವರು ನಮ್ಮ ಭೂಮಿಯನ್ನು ಕಸಿದುಕೊಂಡರು. ರೈತನ ಬೆಳೆ ಮೇಲೆ ಭಾರಿಯಾದ ತೆರಿಗೆ ಹಾಕಿದರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಮೂಲಕ ನಮ್ಮ ರಾಜ್ಯವಾದ ಕಿತ್ತೂರನ್ನು ಕಸಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ನಮ್ಮ ರಾಣಿ ಚೆನ್ನಮ್ಮನನ್ನು ಸೆರೆಮನೆಗೆ ಹಾಕಿದಾಗ ಅದು ನನಗೆ ಕೇವಲ ರಾಜಕೀಯ ಘಟನೆಯಾಗಿರಲಿಲ್ಲ, ಅದು ಜನರ ಸ್ವಾತಂತ್ರ್ಯದ ಕಸಿದುಕೊಳ್ಳುವಿಕೆ.
ಅವರು ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಹಕ್ಕುಗಳನ್ನು ತುಳಿದರು. ನಾನು ರೈತನ ಮಗ. ರೈತನ ಹೊಲ ಸುಟ್ಟು ಹೋದರೆ ಎಷ್ಟೊಂದು ನೋವು ಎಂಬುದು ನನಗೆ ಗೊತ್ತು. ಅವರು ನಮ್ಮ ಹೊಲದ ಬೆಳೆ ಮಾತ್ರವಲ್ಲ, ನಮ್ಮ ಆತ್ಮ ಗೌರವವನ್ನೂ ದೋಚಲು ಬಂದಿದ್ದರು. ಅದಕ್ಕಾಗಿಯೇ ನಾನು ಕತ್ತಿ ಹಿಡಿದೆ. ಬ್ರಿಟಿಷರು ನಮ್ಮೆಲ್ಲರನ್ನೂ ತಮ್ಮ ದಾಸರನ್ನಾಗಿಸಲು ಬಯಸಿದರು. ನಾನು ಜೀವವನ್ನೇ ಬಲಿಯಾಗಿಸಿದ್ದರೂ ದಾಸ್ಯಕ್ಕೆ ತಲೆಬಾಗುವವನಾಗಿರಲಿಲ್ಲ.
ಅಣ್ಣ, ನೀವು ಬ್ರಿಟಿಷರ ವಿರುದ್ಧ ಯಾವ ರೀತಿಯ ಹೋರಾಟ ನಡೆಸಿದ್ದೀರಿ?
ನಾವು ನೇರ ಹೋರಾಟಕ್ಕಿಂತ ಹೆಚ್ಚು ಅಚ್ಚರಿ ದಾಳಿಗಳನ್ನು ಮಾಡುತ್ತಿದ್ದೆವು. ರಾತ್ರಿ ವೇಳೆಗೆ ಕುದುರೆ ಮೇಲೆ ಕಾಡಿನೊಳಗೆ ಪ್ರವೇಶಿಸಿ ಬ್ರಿಟಿಷರ ಶಿಬಿರದ ಮೇಲೆ ದಾಳಿ.
ಇದು ನಿಜಕ್ಕೂ ಗೆರಿಲ್ಲಾ ವಾರ್ಫೇರ್.
ಹೌದು, ಹೋರಾಟಗಾರನು ಕೇವಲ ಶಸ್ತ್ರಾಸ್ತ್ರದಲ್ಲಲ್ಲ, ಬುದ್ಧಿಯಲ್ಲೂ ಬಲಿಷ್ಠನಾಗಿರಬೇಕು.
ಆದರೆ ಆ ಹೋರಾಟದ ಅಂತ್ಯ ಹೇಗೆ ಬಂದಿತು?
ಹೋರಾಟಗಾರನ ದೊಡ್ಡ ಶತ್ರು ಶತ್ರುವಲ್ಲ, ಅದು ದ್ರೋಹ. ನನ್ನವರಲ್ಲೊಬ್ಬರು ಹಣದ ಆಸೆಗೆ ಬ್ರಿಟಿಷರಿಗೆ ನನ್ನ ಅಡಗು ಸ್ಥಳ ತಿಳಿಸಿದರು. 1831ರಲ್ಲಿ ಅವರು ನನ್ನನ್ನು ನಂದಗಡದಲ್ಲಿ ಮರದ ಮೇಲೆ, ಆದರೆ ನನ್ನ ಆತ್ಮವನ್ನು ಕೊಲ್ಲಲಿಲ್ಲ.
ಇಂದು ಬ್ರಿಟಿಷರಿಲ್ಲ, ಆದರೆ ಅನ್ಯಾಯ, ಭ್ರಷ್ಟಾಚಾರ, ರೈತರ ಸಮಸ್ಯೆ ಇನ್ನೂ ಇದೆ ಅಣ್ಣ.
ಹೌದು, ಶತ್ರು ರೂಪ ಬದಲಾಯಿಸಿದ್ದಾನೆ. ಈಗ ಹೋರಾಟ ಕತ್ತಿಯೊಂದಿಗಲ್ಲ, ಜ್ಞಾನ, ಒಗ್ಗಟ್ಟು, ಜಾಗೃತಿಯೊಂದಿಗೆ. ನೀವು ಹೋರಾಡಬೇಕಾದುದು ರೈತರ ಹಕ್ಕು, ಮಹಿಳೆಯ ಸುರಕ್ಷತೆ, ನೈತಿಕ ರಾಜಕೀಯ ಮತ್ತು ಪ್ರಕೃತಿಯ ಸಂರಕ್ಷಣೆಗಾಗಿ.
ಇಂದು 21ನೇ ಶತಮಾನದಲ್ಲಿ ನಾವು ಬೇರೆ ರೀತಿಯ ಹೋರಾಟದಲ್ಲಿದ್ದೇವೆ. ಎಲ್ಲಿ ನೋಡಿದರೂ ರೈತರು ಸಾಲದ ಒತ್ತಡದಲ್ಲಿ ಭೂಮಿ ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ತಿದ್ದಾರೆ. ನೀವೇನು ಹೇಳ್ತೀರಿ?
ನಮ್ಮ ಕಾಲದಲ್ಲಿ ಶತ್ರು ಬ್ರಿಟಿಷರು. ಇಂದು ಶತ್ರುಗಳು ರೂಪ ಬದಲಾಯಿಸಿಕೊಂಡಿದ್ದಾರೆ. ಭ್ರಷ್ಟಾಚಾರ, ದುರುಪಯೋಗ, ಅಸಮಾನತೆ. ನಾನು ಹೇಳುವುದೇನೆಂದರೆ, ಶತ್ರು ಯಾರೇ ಆಗಲಿ, ರೈತ ಮತ್ತು ಸಾಮಾನ್ಯ ಜನರ ಹಕ್ಕುಗಳನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ.
ಅಣ್ಣ, ಇಂದಿನ ಸಮಾಜದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ನಾನು ಹೋರಾಡಿದ್ದ ಕಾಲದಲ್ಲಿ ಶತ್ರು ಸ್ಪಷ್ಟವಾಗಿತ್ತು. ಅವನು ನಮ್ಮ ನೆಲದ ಮೇಲೆ ಬಂದ, ವಿದೇಶಿ ಆಳ್ವಿಕೆಯನ್ನು ಹೇರಲು ಯತ್ನಿಸಿದವನು. ಇಂದು ಶತ್ರುಗಳು ಕಾಣಿಸಿಕೊಳ್ಳುವುದಿಲ್ಲ, ಆದರೆ ಅವು ಒಳಗೆ ಬೆಳೆದಿವೆ. ಭ್ರಷ್ಟಾಚಾರ, ಸ್ವಾರ್ಥ, ಜಾತಿ ಧರ್ಮದ ಭೇದ. ಸ್ವಾತಂತ್ರ್ಯ ಅಂದ್ರೆ ಕೇವಲ ಬ್ರಿಟಿಷರನ್ನು ಓಡಿಸುವುದಲ್ಲ, ಅದು ಮನಸ್ಸಿನ ದಾಸ್ಯವನ್ನು ಮುರಿಯುವುದು.
ಇಂದಿನ ಯುವಕರ ಬಗ್ಗೆ ನಿಮಗೆ ಏನು ಅನ್ನಿಸ್ತದೆ ಅಣ್ಣ?
ಇಂದಿನ ಯುವಕರಲ್ಲಿ ಶಕ್ತಿ ಇದೆ, ಜ್ಞಾನ ಇದೆ, ಆದರೆ ದಿಕ್ಕು ಬೇಕು. ನಮ್ಮ ಕಾಲದಲ್ಲಿ ಹೋರಾಟ ಹೊಲಗಳಲ್ಲಿ, ಅರಣ್ಯಗಳಲ್ಲಿ ನಡೆಯುತ್ತಿತ್ತು. ಇವತ್ತಿನ ಹೋರಾಟ ಶಿಕ್ಷಣದಲ್ಲಿ, ತಂತ್ರಜ್ಞಾನದಲ್ಲಿ, ನೈತಿಕತೆಯಲ್ಲಿ ನಡೆಯಬೇಕು. ಯುವಕರು ಸೋಷಿಯಲ್ ಮೀಡಿಯಾದಲ್ಲಿ ಶಬ್ದ ಮಾಡುವಕ್ಕಿಂತ ಸಮಾಜದಲ್ಲಿ ಬದಲಾವಣೆ ತರಲು.
ಇಂದಿನ ಪ್ರಮುಖ ಸಮಸ್ಯೆ ಯಾವುದು ಎಂದು ನೀವು ಭಾವಿಸ್ತೀರಿ?
ಜನರ ನಡುವೆ ಒಗ್ಗಟ್ಟಿನ ಕೊರತೆ ಇದೆ. ನಾನು ಹೋರಾಡಿದಾಗ ರೈತ, ಕಾರ್ಮಿಕ, ಸೈನಿಕ ಎಲ್ಲರೂ ಒಂದೇ ಗುರಿ ಹೊಂದಿದ್ದರು. ಇಂದು ಸಣ್ಣ ಸಣ್ಣ ಭೇದಗಳು ದೊಡ್ಡ ಗೋಡೆಯಂತೆ ನಿಂತಿವೆ. ಒಗ್ಗಟ್ಟಿಲ್ಲದೆ ಯಾವ ಹೋರಾಟವೂ ಗೆಲುವಾಗುವುದಿಲ್ಲ.
ಭ್ರಷ್ಟಾಚಾರವನ್ನು ನಿವಾರಿಸುವ ಬಗ್ಗೆ ನಿಮ್ಮ ಸಲಹೆ ಏನು?
ಭ್ರಷ್ಟಾಚಾರ ಕತ್ತಿಗಿಂತ ಕಟುವಾಗಿದೆ. ಇದನ್ನು ಕಾನೂನು ಮಾತ್ರವಲ್ಲ, ಜನರ ಜಾಗೃತಿ, ಧೈರ್ಯ ಮತ್ತು ನೈತಿಕ ಮೌಲ್ಯಗಳಿಂದಲೇ ಕಡಿತ ಮಾಡಬಹುದು. ಪ್ರತಿಯೊಬ್ಬರೂ ತಮ್ಮ ಹೊಣೆಗಾರಿಕೆಯನ್ನು ನಿಷ್ಠೆಯಿಂದ ನಿರ್ವಹಿಸಿದರೆ ಭ್ರಷ್ಟಾಚಾರಕ್ಕೆ ನೆಲವೇ ಇರುವುದಿಲ್ಲ.
ಪರಿಸರ ಸಂರಕ್ಷಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನಣ್ಣ?
ನಾನು ಅರಣ್ಯಗಳಲ್ಲಿ ಬದುಕಿ ಹೋರಾಡಿದ್ದೇನೆ. ಅರಣ್ಯವೇ ನನಗೆ ಕೋಟೆ, ಪ್ರಕೃತಿಯೇ ನನ್ನ ಸೇನಾಪಡೆ. ಇಂದು ಅರಣ್ಯ, ನದಿ, ಭೂಮಿ ಎಲ್ಲವೂ ಅಪಾಯದಲ್ಲಿವೆ. ಪ್ರಕೃತಿಯನ್ನು ಕಾಪಾಡುವುದು ಸ್ವಾತಂತ್ರ್ಯವನ್ನು ಕಾಪಾಡುವುದಕ್ಕಿಂತ ಕಡಿಮೆಯಲ್ಲ.
ಇಂದಿನ ಸಮಾಜಕ್ಕೆ ನಿಮ್ಮ ಸಂದೇಶವೇನು?
ಸ್ವಾತಂತ್ರ್ಯವನ್ನು ನಾವು ಗೆದ್ದಿದ್ದೇವೆ, ಆದರೆ ಅದನ್ನು ಉಳಿಸುವ ಹೋರಾಟ ಇನ್ನೂ ಮುಂದುವರಿಯುತ್ತದೆ. ಅದು ಗುರಿಯಿಲ್ಲದ ಸ್ವಾತಂತ್ರ್ಯವಲ್ಲ, ಜನರ ಹಿತಕ್ಕಾಗಿ ಬದುಕುವ, ಬದಲಾವಣೆ ತರಬಲ್ಲ ಸ್ವಾತಂತ್ರ್ಯವಾಗಿರಬೇಕು.
ಇಂದಿನ ಯುವಕರಿಗೆ ನಿಮ್ಮ ಸಂದೇಶ?
ಯುವಕರೇ, ಬಲಿಷ್ಠರಾಗಿರಿ, ಜ್ಞಾನದಲ್ಲೂ ಧೈರ್ಯದಲ್ಲೂ. ನ್ಯಾಯಕ್ಕಾಗಿ ನಿಲ್ಲಿ, ಅನ್ಯಾಯ ಎದುರಿಸಿ. ನಾನು ಹೋರಾಡಿದ್ದು ನಿಮ್ಮ ಇಂದಿನ ಬದುಕಿಗಾಗಿ, ನೀವು ಹೋರಾಡಬೇಕು ನಾಳಿನ ಭವಿಷ್ಯಕ್ಕಾಗಿ.
ಧನ್ಯವಾದ ರಾಯಣ್ಣರೇ. ಕೇಳುಗರೆ, ಇದು ಕೇವಲ ಇತಿಹಾಸವಲ್ಲ, ನಮ್ಮ ಕರ್ತವ್ಯಗಳ ನೆನಪು. ಇದನ್ನ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನುಭವ ಕಮೆಂಟ್ ಮಾಡಿ ಮತ್ತು ಮುಂದಿನ ಪಾಡ್ಕಾಸ್ಟ್ಗಳಿಗಾಗಿ ನಮಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೊಂದು ಹೋರಾಟದ ಕಥೆ ಜೊತೆ ಭೇಟಿಯಾಗೋಣ.